ಪರಸಂಗಕ್ಕೆ ಬರ್ಬರವಾಗಿ ಕೊಲೆ ಆದ್ಲಾ ಮಹಾಲಕ್ಷ್ಮಿ ಅಂತ ಒಂದು ಪ್ರಶ್ನೆ ಈಗ ಈ ವಯಾಲಿಕಾವಲ್ ಘಟನೆ ಸಂಬಂಧಪಟ್ಟ ಹಾಗೆ ಕಾಡ್ತಾ ಇದೆ. ಸಲೂನ್ನಲ್ಲಿ ಕೆಲಸ ಮಾಡ್ತಿದ್ದ ವ್ಯಕ್ತಿಯ ಮೇಲೆ ಅನುಮಾನ ಮೂಡಿದೆ. ಸಲೂನಲ್ಲಿದ್ದಂತ ವ್ಯಕ್ತಿ ಏಕಾಏಕಿ ನಾಪತ್ತೆ ಆಗಿದ್ದಾನೆ. ಹಾಗಾಗಿ ಈತನ ಮೇಲೆ ಈಗ ಅನುಮಾನ ಇದೆ. ಸಲೂನಲ್ಲಿದ್ದಂಥ ವ್ಯಕ್ತಿ ಜೊತೆಗೆ ಈ ಮಹಿಳೆ ಸ್ವಲ್ಪ ಸಲುಗೆಯಿಂದ ಇದ್ಲು ಅಂತ ಕೂಡ ಗೊತ್ತಾಗಿದೆ. ಆತ್ಮೀಯತೆಯಿಂದ ಇದ್ದ ಇಬ್ಬರ ಸಂಬಂಧದಲ್ಲಿ ಬಿರುಕಾಗಿತ್ತು ಅಂತ ಸದ್ಯ ಸಲೂನ್ ನಡೆಸ್ತಿರುವಂತ ವ್ಯಕ್ತಿಗಾಗಿ ಪೊಲೀಸರು ಹುಡುಕಾಡ್ತಿದ್ದಾರೆ. ಇಲ್ಲಿ ಎರಡು ಪ್ರಶ್ನೆ. ಒಂದು, ಈ ಪಿಕಪ್ ಡ್ರಾಪ್ ಮಾಡ್ತಾ ಇದ್ದಂತ ಒಬ್ಬ ಆತ ಯಾರು? ಇನ್ನು ಈ ಸಲೂನ್ ಅಂಗಡಿಯವನು ಇದ್ಕಿದ್ದ ಹಾಗೆ ಈಗ ಅಬ್ಸ್ಕ್ಯಾಂಡ್ ಆಗಿದ್ದಾನೆ. ಆತನ ಜೊತೆಗೆ ಈಕೆ ಸ್ವಲ್ಪ ಸಲುಗೆಯಿಂದ ಇದ್ಲು, ಆತ್ಮೀಯತೆ ಇತ್ತು ಅಂತ ಗೊತ್ತಾಗಿದೆ. ಹಾಗಾಗಿ ಇಬ್ಬರಲ್ಲಿ ಇಬ್ಬರೂ ಕೂಡ ಒಬ್ಬರೇನಾ ಅಥವಾ ಬೇರೆ ಏನಾದರೂ ಮತ್ತೊಬ್ಬ ವ್ಯಕ್ತಿ ಇದ್ದಾನ ಅನ್ನೋದು ಇಲ್ಲಿ ಪ್ರಶ್ನೆ. ಮಹಾಲಕ್ಷ್ಮಿ ದೇಹವನ್ನ 50 ತುಂಡು ಮಾಡಿರೋದು ಕೊಲೆ ಹಿಂದೆ ಅಕ್ರಮ ಸಂಬಂಧದ ಘಾಟು ಈಗ ಪೊಲೀಸರಿಗೆ ಬರ್ತಾ ಇದೆ. ಸೊ ಪೊಲೀಸರಿಂದ ಈಗ ಹಂತಕನಿಗಾಗಿ ತೀವ್ರಗೊಂಡಿರುವಂತಹ ಶೋಧ ಕಾರ್ಯ, ಸಿಸಿಟಿವಿ ದೃಶ್ಯಗಳನ್ನ ಸಂಗ್ರಹಿಸಿ ಪರಿಶೀಲನೆ ನಡೆಸ್ತಾ ಇದ್ದಾರೆ ಪೊಲೀಸರು. ಮಹಾಲಕ್ಷ್ಮಿ ದೇಹವನ್ನ 50 ತುಂಡುಗಳನ್ನಾಗಿ ಮಾಡಿ ಫ್ರಿಡ್ಜ್ಗೆ ತುಂಬಲಾಗಿತ್ತು. ಇಲ್ಲಿ ಒಬ್ಬ ಪಿಕಪ್ ಮಾಡ್ತಾ ಇದ್ದ ಅಂತ ಕೂಡ ಹೇಳಲಾಗ್ತದೆ. ಇನ್ನೊಂದ್ ಕಡೆ ಸಲೂನ್ ಅಂಗಡಿಯಲ್ಲಿ ಒಬ್ಬ ಇದ್ದಂತ ಯುವಕ ಹಂತಕನಿಗಾಗಿ ಈಗ ಪೊಲೀಸರಿಂದ ತೀವ್ರಗೊಂಡಂತ ಪರಿಶೀಲನೆ, ಸಿಸಿಟಿವಿ ದೃಶ್ಯವನ್ನ ಸಂಗ್ರಹಿಸ್ತಾ ಇದ್ದಾರೆ. ಈಗ ಯಾರು ಆ ಭಾಗದಲ್ಲಿ ಓಡಾಡಿದ್ರು, ಹಂತಕನಿಗಾಗಿ ಈಗ ವಯಾಲಿಕಾವಲ್ ಪೊಲೀಸರು ತೀವ್ರ ಹುಡುಕಾಟ ನಡೆಸ್ತಾ ಇದ್ದಾರೆ. ಮಹಾಲಕ್ಷ್ಮಿ ದೇಹವನ್ನ 50 ತುಂಡು ಮಾಡಿ ನಂತರ ಫ್ರಿಡ್ಜ್ನಲ್ಲಿ ಇಟ್ಟಿದ್ದ. ಅದು ಕೂಡ ತಲೆ ಕೆಳಗೆ ಆ ಟ್ರೇನಲ್ಲಿಟ್ಟು, ಕೈಕಾಲುಗಳನ್ನು ಮೇಲಿಟ್ಟು 50 ತುಂಡು ಮಾಡುವಷ್ಟು ಆಕ್ರೋಶ ಏನಿತ್ತು ಅನ್ನೋದು ಸಹಜವಾಗಿ ಮೂಡುವಂಥ ಪ್ರಶ್ನೆ ಒಂದು. ಎರಡನೇದಾಗಿ ಯಾರೀತ ಈ ಕೊಲೆ ಮಾಡಿರುವಂಥ ವ್ಯಕ್ತಿ ಯಾರು? ಅದು ಬರೀ ಕೊಲೆ ಅಲ್ಲ, ಇದು ವಿಕೃತವಾದಂಥ ಕೊಲೆ. ಸೊ ಹಂತಕನಿಗಾಗಿ ಈಗ ಪೊಲೀಸರಿಂದ ತೀವ್ರ ಶೋಧ ಕಾರ್ಯ ನಡೀತಿದೆ. ಈಗ ಎರಡು ಡೌಟ್ ಇದೆ. ಒಂದು, ಅಲ್ಲಿನ ಮನೆಯ ಸುತ್ತಮುತ್ತ ಇರೋರು ಹೇಳುವಂಥ ಪ್ರಕಾರ ಯಾರೋಬ್ಬ ಪಿಕಪ್ ಡ್ರಾಪ್ ಮಾಡ್ತಾ ಇದ್ದ. ಈಕೆ ಬೆಳಗ್ಗೆ 9 ಗಂಟೆ ಕೆಲಸಕ್ಕೆ ಹೋದರೆ ರಾತ್ರಿ ನಂತರ 9:30ಕ್ಕೆ ವಾಪಸ್ ಆಗ್ತಾ ಇದ್ಲು. ಮಲ್ಲೇಶ್ವರಂ ಭಾಗದ ಒಂದು ಶೋರೂಮ್ನಲ್ಲಿ ಕೆಲಸ ಮಾಡ್ತಿದ್ಲು ಈಕೆ ಅಂತ ಮಾಹಿತಿ ಇತ್ತು. ಆದರೆ ಈ ಸಲೂನ್ ಅಂಗಡಿಯವನು ಯಾರು ಅನ್ನೋದು ಕೂಡ ಈಗ ಪ್ರಶ್ನೆ ಇದೆ. ಶಿವಪ್ರಸಾದ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಿವಪ್ರಸಾದ್, ಇದೀಗ ಈ ಕೇಸ್ ಡೆವಲಪ್ ಆಗ್ತಿದ್ದ ಹಾಗೇನೆ ಒಂದಷ್ಟು ವಿಚಾರಗಳು ಹೊರಬರ್ತಾ ಇದೆ. ಈಗ ಈ ಪಿಕಪ್ ಡ್ರಾಪ್ ಮಾಡ್ತಿದ್ದಂಥ ವ್ಯಕ್ತಿ, ಪಿಕಪ್ ಮಾಡ್ತಿದ್ದಂಥ ವ್ಯಕ್ತಿ ಯಾರು, ಜೊತೆಗೆ ಈ ಸಲೂನಲ್ಲಿ ಕಾಣೆ ಆಗಿರುವಂತಹ ವ್ಯಕ್ತಿ ಯಾರು, ಸದ್ಯಕ್ಕೆ ಪೊಲೀಸರಿಗೆ ಏನೆಲ್ಲ ಅನುಮಾನ ಮೂಡ್ತಾ ಇದೆ? ಶಿವಪ್ರಸಾದ್.
ಅವಿನಾಶ್, ವೈಯಾಲಿಕಾವಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಹಾಲಕ್ಷ್ಮಿ ಮರ್ಡರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆಯನ್ನು ಕೂಡ ಚುರುಕುಗೊಳಿಸಿರ್ತಕ್ಕಂಥದ್ದು. ಹಲವು ಆಯಾಮಗಳಲ್ಲಿ ತನಿಖೆಯನ್ನು ಚುರುಕುಗೊಳಿಸುತ್ತಾರೆ. ಪ್ರಮುಖವಾಗಿ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾನು ಹಿಂಭಾಗದಲ್ಲಿ ಈಗಾಗಲೇ ಗಮನಿಸ್ತಾ ಇದ್ದೀರಾ, ವೈಯಾಲಿಕಾವಲ್ನ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಿರಿದಾಗಿರ್ತಕ್ಕಂಥ ರಸ್ತೆಯ ಒಳಭಾಗದಲ್ಲಿ ಮನೆಯನ್ನ, ಬಾಡಿಗೆ ಮನೆಯನ್ನ ಆಕೆ ಹೊಂದಿದ್ದು ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಈಗಾಗಲೇ ಆ ಮನೆಯನ್ನ Tv9 ದೃಶ್ಯಾವಳಿಗಳು ನೀವು ಗಮನಿಸಬಹುದಾಗಿದೆ. ನೆಲಮಹಡಿಯಲ್ಲೂ ಕೂಡ ಎರಡು ಬಾಡಿಗೆ ಮನೆಗಳು ಇರ್ತಕ್ಕಂಥದ್ದು.
4 ಮಹಡಿಗಳ ಮನೆಯಲ್ಲಿ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಮೊದಲನೇ ಮಹಡಿಯಲ್ಲಿ ಆಕೆ ವಾಸವಾಗಿದ್ಲು ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಬಾಡಿಗೆ ಮನೆಯಲ್ಲಿ ಆಕೆ ಒಬ್ಬಳೇ ವಾಸವಾಗಿದ್ಲು. ಕಳೆದ 5 ತಿಂಗಳಿಂದ ಹಿಂದಿನಿಂದಲೂ ಕೂಡ ಆಕೆ ನೆಲಮಂಗಲದಲ್ಲಿ ವಾಸವಿದ್ದಂತ ತನ್ನ ಪತಿಯ ಕುಟುಂಬದವರನ್ನು ಕೂಡ ತ್ಯಜಿಸಿದ್ಲು. ಅವರಂದ್ರೆ ಪತಿ ಜೊತೆಗೆ ಇರಲಿಲ್ಲ. ಯಾವುದೋ ಒಂದು ವಿಚಾರಕ್ಕೆ ಕೌಟುಂಬಿಕ ಕಲಹದ ಹಿನ್ನೆಲೆಯಲ್ಲಿ ಅವರೊಂದಿಗೆ ಜಗಳವನ್ನ ಮಾಡ್ಕೊಂಡು ಬಂದು ಇಲ್ಲೇ ಸಮೀಪದಲ್ಲೇ ಇರ್ತಕ್ಕಂಥ ಶೋರೂಮ್ ಒಂದರಲ್ಲಿ, ಮಲ್ಲೇಶ್ವರಂನ ಶೋರೂಮ್ನಲ್ಲಿ ಆಕೆ ಕೆಲಸವನ್ನ ಮಾಡ್ಕೊಂಡಿದ್ಲು. ಬೆಳಗ್ಗೆ 9 ಗಂಟೆಗೆ ಮನೆಯಿಂದ ತೆರಳಿದ್ರೆ ರಾತ್ರಿ 9:30 ಸುಮಾರಿಗೆ ಇದೇ ಒಂದು ಏರಿಯಾದ ತನ್ನ ಬಾಡಿಗೆ ಮನೆಗೆ ವಾಪಸ್ ಆಗುತ್ತಿದ್ಲು. 3,000 ಬಾಡಿಗೆಯನ್ನ ಪೇ ಮಾಡ್ತಿದ್ಲು. 500 ರೂಪಾಯಿ ನೀರಿನ ಹಣವನ್ನು ಕೂಡ ಬಿಲ್ನ ಪೇ ಮಾಡ್ತಿದ್ಲು ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಇದೇ ರಸ್ತೆಯಲ್ಲಿ ರಾತ್ರಿ 9:30 ಸುಮಾರಿಗೆ ಬರಬೇಕಾದ್ರೆ ಸಮೀಪದಲ್ಲೇ ಇರ್ತಕ್ಕಂಥ ಕಿರಾಣಿ ಅಂಗಡಿಯಲ್ಲೂ ಕೂಡ ಕೆಲವು ಸ್ನಾಕ್ಸ್ಗಳನ್ನ ತೆಗೆದುಕೊಂಡು ಮನೆಗೆ ಮರಳ್ತಿದ್ದು. ಪ್ರತಿನಿತ್ಯ ಆಕೆಯ ದಿನಚರಿ ಇದಾಗಿತ್ತು ಅಂತ ಹೇಳಿ ಇಲ್ಲಿರ್ತಕ್ಕಂಥ ಸ್ಥಳೀಯರಾಗಿರ್ತಕ್ಕಂಥ ಗಜೇಂದ್ರವರು ಕೂಡ TV9ಗೆ ಮಾಹಿತಿಯನ್ನು ನೀಡಿರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಏರಿಯಾದ CCTVಗಳನ್ನು ಕೂಡ ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಆ DVRಗಳನ್ನು ಕೂಡ ಸಂಗ್ರಹಿಸಿ ದೃಶ್ಯಾವಳಿಗಳನ್ನ ಪರಿಶೀಲನೆ ಮಾಡುವಂತ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು. ಪ್ರತಿನಿತ್ಯ ಆಕೆಯನ್ನ ಡ್ರಾಪ್ ಮತ್ತು ಪಿಕಪ್ ಮಾಡೋದಕ್ಕೆ ಓರ್ವ ವ್ಯಕ್ತಿ ಬರ್ತಿದ್ದ. ಮಾಸ್ಕ್ ಅನ್ನು ಧರಿಸಿದಂಥ ವ್ಯಕ್ತಿ ಆತ ಟೂ ವೀಲರ್ನಲ್ಲಿ ಬಂದು ಆಕೆಯನ್ನ ಪಿಕ್ ಮಾಡಿ ಬೆಳಗ್ಗೆ ಕರ್ಕೊಂಡು ಹೋದ್ರೆ ತದನಂತರದಲ್ಲಿ ಬಂದು ರಾತ್ರಿ ವೇಳೆ ಆಕೆಯನ್ನ ಡ್ರಾಪ್ ಮಾಡ್ತಿದ್ದ ಅಂತ ಹೇಳಿ ಮಾಹಿತಿಯನ್ನ ನೀಡಿದ್ದಾರೆ. ಪೊಲೀಸರು ಕೂಡ ಈ ಒಂದು ಮಾಹಿತಿಯನ್ನ ಆಧರಿಸಿ ಆತನ ಪತ್ತೆಗಾಗಿ ಶೋಧವನ್ನು ಕೂಡ ಮುಂದುವರಿಸಿರ್ತಕ್ಕಂಥದ್ದು. ಪೊಲೀಸರಿಗೆ ಲಭ್ಯ ಆಗಿರ್ತಕ್ಕಂಥ ಪ್ರಾಥಮಿಕ ಮಾಹಿತಿಯ ಪ್ರಕಾರ ಇಲ್ಲೇ ಸ್ಥಳೀಯ ಮೆನ್ಸ್ ಪಾರ್ಲರ್ ಒಂದರಲ್ಲಿ ಆತ ಕೆಲಸವನ್ನ ಮಾಡ್ತಿದ್ದ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಆಕೆ ಇಲ್ಲಿರ್ತಕ್ಕಂಥ ಸ್ಥಳೀಯರಿಗೆ ಯಾವಾಗಿನಿಂದ ಕಾಣೆಯಾಗಿದ್ದಾಳೆ ಅಂದ್ರೆ ಈ ಹಿಂದೆ ಆಗಸ್ಟ್ ಕೊನೆಯ ವಾರದಲ್ಲಿ ಆಕೆಯನ್ನ ನೋಡಿರ್ತಕ್ಕಂಥದ್ದು ಅಂತ ಹೇಳಿ ಇರ್ತಕ್ಕಂಥ ಸ್ಥಳೀಯರು ಮಾಹಿತಿಯನ್ನು ನೀಡಿರ್ತಕ್ಕಂಥದ್ದು. ಅಂದಿನಿಂದ ಇದುವರೆಗೂ ಕೂಡ ಆತ ಯಾರ ಸಂಪರ್ಕಕ್ಕೂ ಸಿಕ್ಕಿಲ್ಲ ಅಂತೇಳಿ ಪೊಲೀಸರಿಗೆ ಮಾಹಿತಿ ಲಭ್ಯ ಆಗಿದೆ. ಈ ಒಂದು ಮಾದರಿ ಮಾಹಿತಿಯನ್ನು ಆಧರಿಸಿ ಈಗಾಗಲೇ ಆತ ಈ ಒಂದು ಕೃತ್ಯವನ್ನ ಮಾಡಿ ಎಸ್ಕೇಪ್ ಆಗಿರ್ತಕ್ಕಂಥ ಸಾಧ್ಯತೆಗಳಿದೆ ಅಂತ ಹೇಳಿ ಆತನ ಪತ್ತೆಗೆ ಶೋಧವನ್ನು ಕೂಡ ಮುಂದುವರಿಸಿರ್ತಕ್ಕಂಥದ್ದು. ಅವಿನಾಶ್, ಒಟ್ಟಾರೆಗೆ ಹಲವು ಆಯಾಮಗಳಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನು ಕೂಡ ಚುರುಕುಗೊಳಿಸಿದ್ದಾರೆ. ಈಗಾಗಲೇ ಈ ಏರಿಯಾದಲ್ಲಿ CCTV DVRಗಳನ್ನು ಕೂಡ ವಶಕ್ಕೆ ಪಡೆದು ಪರಿಶೀಲನೆ ಮಾಡೋದಕ್ಕೆ ಒಂದು ತಂಡ ಕಾರ್ಯನಿರತವಾಗಿದ್ರೆ, ಮತ್ತೊಂದು ತಂಡ ಆತ ಬೇರೆ ರಾಜ್ಯಗಳಿಗೂ ಕೂಡ ಎಸ್ಕೇಪ್ ಆಗಿರ್ತಕ್ಕಂಥ ಸಾಧ್ಯತೆಗಳ ಹಿನ್ನೆಲೆಯಲ್ಲಿ ಆ ಕುರಿತು ಕೂಡ ಈಗಾಗಲೇ ಪರಿಶೀಲನೆಯನ್ನು ಕೂಡ ಮುಂದುವರಿಸಿದ್ದಾರೆ. ಟೆಕ್ನಿಕಲ್ ಅನಾಲಿಸಿಸ್ ಅನ್ನ ಮಾಡಿ ಆ ವ್ಯಕ್ತಿ ಯಾರು ಅನ್ನೋದು ಮೊದಲನಿಗೆ ಐಡೆಂಟಿಫೈ ಮಾಡಬೇಕಾಗತ್ತೆ. ಆ ಬಳಿಕ ಈ ಇಡೀ ಪ್ರಕರಣಕ್ಕೆ ಒಂದು ಟ್ವಿಸ್ಟ್ ಸಿಗುವಂತ ಸಾಧ್ಯತೆಗಳು ಕೂಡ ಇರತಕ್ಕಂಥದ್ದು. ಯಾಕಂದ್ರೆ ಇದು ಕ್ರೌರ್ಯದ ಪರಮಾವಧಿ ಅಂದ್ರೆ ನಿಜಕ್ಕೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
Okay
ಯಾವುದಾದ್ರೂ ದ್ವೇಷವೊಂದು ಇದ್ರೆ ವ್ಯಕ್ತಿಯನ್ನ ಕೊಲೆ ಮಾಡಿ ಮರ್ಡರ್ ಮಾಡಿ ಸಾಯಿಸೋದು ಸಾಮಾನ್ಯವಾಗಿ ಪ್ರಕರಣಗಳಲ್ಲಿ ಯಾವ ರೀತಿಯಾಗಿ ಯಾವೆಲ್ಲ ಮಾದರಿಗಳಲ್ಲಿ ಕೊಲೆ ಮಾಡಿರ್ತವೆ ಅನ್ನೋದನ್ನ ಗಮನಿಸಬಹುದಾಗಿದೆ.
okay
ಆದರೆ ಈ ಒಂದು ಘಟನೆಯನ್ನ ನೀವು ಗಮನಿಸಬಹುದಾಗಿರ್ತದ್ದು 50ಕ್ಕೂ ಹೆಚ್ಚು ಬಾರಿ ಆಕೆಯ ದೇಹವನ್ನ ತುಂಡರಿಸಿದ್ದಾನೆ ಅಂದ್ರೆ ಇದರ ಹಿಂದಿನ ದ್ವೇಷ ಏನಿತ್ತು ಅನ್ನೋದನ್ನ ನೋಡ್ಬೇಕಾಗಿರುತ್ತೆ ಅವಿನಾಶ್. ಇದರ ಕಾರಣಗಳನ್ನು ಕೂಡ ತಿಳ್ಕೊಳ್ಬೇಕಾಗುತ್ತೆ. ಎಲ್ಲವೂ ಕೂಡ ಪೊಲೀಸರಿಗೆ ಸದ್ಯದ ಮಟ್ಟಿಗೆ ಸವಾಲಾಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಪ್ರಕರಣದ ತನಿಖೆಯನ್ನು ಕೂಡ ಚುರುಕುಗೊಳಿಸಿ 6 ತಂಡಗಳಾಗಿ ಈಗಾಗಲೇ ಪ್ರಕರಣಕ್ಕೆ.
okay, ಧನ್ಯವಾದ ಶಿವಪ್ರಸಾದ್. ಇನ್ನು ಆಗಾಗ ಯುವಕನೊಬ್ಬ ಪಿಕಪ್ ಡ್ರಾಪ್ ಮಾಡ್ತಾ ಇದ್ದ. TV9ಗೆ ಕಿರಾಣಿ ಅಂಗಡಿ ಮಾಲೀಕ ಗಜೇಂದ್ರ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬೆಳಗ್ಗೆ 9 ಗಂಟೆಗೆ ಮನೆಯಿಂದ ಆಕೆ ಕೆಲಸಕ್ಕೆ ಹೋಗ್ತಾ ಇದ್ಲು. ನಂತರ ಶೋರೂಮ್ನಲ್ಲಿ ಕೆಲಸ ಮುಗಿಸಿ ರಾತ್ರಿ 9 ಗಂಟೆಗೆ ಬರ್ತಾ ಇದ್ಲು. ರಾತ್ರಿ ಊಟಕ್ಕೆ ಹೋಗುವಾಗ ನೂಡಲ್ಸ್, ಸ್ನ್ಯಾಕ್ಸ್ ಈ ಥರ ಏನಾದರೂ ನಮ್ಮ ಅಂಗಡಿಯಿಂದ ಖರೀದಿ ಮಾಡ್ತಾ ಇದ್ಲು ಅಂತ ಹೇಳ್ತಾ ಇದ್ದಾರೆ. ಇನ್ನು ಕನ್ನಡ ಮತ್ತು ನೇಪಾಳಿ ಭಾಷೆಯನ್ನು ಕೂಡ ಮಾತನಾಡ್ತಾ ಇದ್ಲು ಅಂತ ಈ ಕಿರಾಣಿ ಅಂಗಡಿಯವರು ಹೇಳಿದ್ದಾರೆ. ಬನ್ನಿ, ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಈ ಕಿರಾಣಿ ಅಂಗಡಿಯವ್ರನ್ನ ಮಾತನಾಡಿಸಿದ್ದಾರೆ, ನೋಡೋಣ.
ಬೆಂಗಳೂರಿನ ವೈಯಾಲಿಕಾವಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಹಾಲಕ್ಷ್ಮಿಯ ದೇಹವನ್ನು 50ಕ್ಕೂ ಹೆಚ್ಚು ಪೀಸ್ ಪೀಸ್ಗಳಾಗಿ ತುಂಡರಿಸಿರ್ತಕ್ಕಂಥ ವ್ಯಕ್ತಿಯ ಬಗ್ಗೆ ಈಗಾಗಲೇ ಪೊಲೀಸರು ಆತನ ಪತ್ತೆಗಾಗಿ ತಲಾಶನ್ನು ಕೂಡ ಮುಂದುವರಿಸಿದ್ದಾರೆ. ಈಗ ಒಂದು ತನಿಖೆಯ ಭಾಗವಾಗಿ ಸ್ಥಳೀಯರಿಂದ ಮಾಹಿತಿಗಳನ್ನು ಕೂಡ ಪಡ್ಕೊಳ್ತಿರ್ತಕ್ಕಂಥದ್ದು. ಈ ಕುರಿತು ನಮ್ಮೊಂದಿಗೆ ಮಾತನಾಡೋದಕ್ಕೆ ಇಲ್ಲೇ ಒಂದು ಆಕೆ ಮೃತ ಮಹಾಲಕ್ಷ್ಮಿ ಏನಿದ್ಲು ಅವರ ಮನೆ ಬಳಿಯ ಒಂದು ಚಿಕ್ಕದಾದ ಶಾಪ್ ಇರ್ತಕ್ಕಂಥದ್ದು. ಇದೇ ಆ ಅಂಗಡಿಗೆ ಬಂದು ಆಕೆ ಪ್ರತಿನಿತ್ಯ ಕೆಲಸವನ್ನು ಮುಗಿಸಿ ಮನೆಗೆ ತೆರಳಬೇಕಾದ್ರೆ ಸ್ನ್ಯಾಕ್ಸನ್ನು ತೆಗೆದುಕೊಂಡು ಮನೆಗೆ ಹೋಗ್ತಿದ್ಲು. ಈ ಕುರಿತು ನಮ್ಮೊಂದಿಗೆ ಮಾತನಾಡೋದಕ್ಕೆ ಆ ಶಾಪ್ನಲ್ಲಿರ್ತಕ್ಕಂಥ ಗಜೇಂದ್ರ ಅವರು ನಮ್ಮ TV9 ಜೊತೆಗಿದ್ದಾರೆ. ಏನು ಹೇಳ್ತಾರೆ ಅವರು ಕೊನೆಯದಾಗಿ ಆಕೆಯನ್ನು ನೋಡಿದ್ದು ಯಾವಾಗ ಅನ್ನೋದ್ರ ಬಗ್ಗೆ ಮಾಹಿತಿ ಪಡ್ಕೊಳ್ಳೋಣ. ಸರ್, ನೀವು ಕೊನೆಯದಾಗಿ ಆಕೆಯನ್ನು ಯಾವತ್ತು ನೋಡಿದ್ದು ಅಂತ?
ಒಂದು 20 ದಿನ ಇರ್ಬೋದು ಸರ್. 20 ದಿನದ ಮುಂಚೆ ನೋಡಿದ್ದು. ಅಂದರೆ ನೈಟ್ ಡ್ಯೂಟಿ ಮುಗಿಸ್ಕೊಂಡು ಬಂದಾಗ ನೂಡಲ್ಸ್ ತೊಗೊಂಡು ಹೋದರು. ನೂಡಲ್ಸ್ ತೊಗೊಂಡು ಹೋಗಿದ್ದು ನೋಡಿದ್ ಜ್ಞಾಪಕ ಸರ್.
ಸರ್, ಆಗ ಎಷ್ಟು ತಿಂಗಳಿಂದ ಬಂದು ಇಲ್ಲಿ ವಾಸ ಇದ್ರು, ಯಾರ್ಯಾರ ಜೊತೆಲಿದ್ರು ಮನೇಲಿ?
ಲಾಸ್ಟ್ ಒಂದು 5 ಮಂತ್ಸಿಂದ ಇದ್ದಾರೆ ಸರ್. ಅಂದರೆ ಅವರೊಬ್ಬರೇ ಇದ್ದಿದ್ದು. ಬಟ್ ಅವರು ತೊಗೊಳಕ್ಕೆ ಬಂದಾಗ, ಮನೆ ನೋಡೋಕೆ ಬಂದಾಗ ಒಂದು ಇಬ್ಬರು ಮೂರು ಜನ ಜೊತೇಲಿದ್ದರು. ಬಟ್ ಈಗ ನಾವು ರೀಸೆಂಟಾಗಿ ನೋಡಿದಾಗಿಂದ ಅವರೊಬ್ಬರೇ ರೂಮಲ್ಲಿ ಇರ್ತಾ ಇದ್ದಿದ್ದು. ಆ ಒಂದು
ಕೊನೆಯದಾಗಿ ಯಾವಾಗ ನೋಡಿದ್ರಿ ಸರ್ ಆಕೆನ?
ಅದೇ ಕೊನೆ ತಿಂಗಳಲ್ಲಿ, ಅಂದರೆ ಲಾಸ್ಟ್ ಆಗಸ್ಟ್ 30th 1st ಆ ಇದರಲ್ಲಿ 29th ಆಗಸ್ಟಲ್ಲಿ.
ಅದಾದಮೇಲೆ ನೀವು ನೋಡಿದ್ನೆ ಅಂತ ನೆನಪಿಲ್ಲ ಸರ್.
ಇಲ್ಲ, ನೋಡಿಲ್ಲ.
ಆಕೆ ಜೊತೆಗೆ ಯಾರಾದರೂ ನಿರಂತರವಾಗಿ ಬರ್ತಿದ್ದಿದ್ದು ಡೈಲಿ ಬೆಳಗ್ಗೆ ಅಥವಾ ಸಂಜೆ ಪಿಕ್ ಮಾಡ್ಲಿಕ್ಕೆ ಯಾರಾದರೂ
ಅಂದರೆ ಬೆಳಿಗ್ಗೆ ಮತ್ತು ಸಂಜೆ ಡ್ರಾಪ್ ಮಾಡೋಕ್ಕೆ ಒಂದು ಹುಡುಗ ಬರ್ತಾ ಇದ್ದ, ಬಂದು ಡ್ರಾಪ್ ಮಾಡಿಬಿಟ್ಟು ಹೋಗ್ತಾ ಇದ್ದ ಅವನು. ಅಂದರೆ ಅವ್ರು ಅಷ್ಟಾಗಿ ನೋಡ್ತಾ ಇರಲಿಲ್ಲ, ಯಾಕಂದರೆ ಯಾವಾಗಲೂ ಮಾಸ್ಕ್ ಇದು ಮಾಡ್ಕೊಂಡೇ ಬರ್ತಾ ಇದ್ದಿದ್ದು ಅವರು. ಮಾಸ್ಕ್ ಇದು ಮಾಡ್ಕೊಂಡು ಬಂದು ಬಿಟ್ಟು ಹೋಗ್ತಾ ಇದ್ರು.
ಇಬ್ಬರು ಜೊತೆಗೆ ಹೋಗೋದು ಬರೋದು ಏನಾದ್ರು ಮಾಡ್ತಿರೋದು ನೋಡಿ?
ಇತ್ತು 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 ಇತ್ತು. ಡ್ರಾಪ್ ಮಾಡುವ ಕರ್ಕೊಂಡು ಹೋಗ್ತಾ ಇದ್ದಿದ್ದು ಮತ್ತು ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದು ನೋಡಿದ್ದೀವಿ ಸರ್.
ಲೋಕಲ್ ಅವ್ರ ಜೊತೆಗೆ ಯಾವ ರೀತಿ ಮಾತಾಡ್ತಿದ್ರು, ಯಾವ ಲ್ಯಾಂಗ್ವೇಜಲ್ಲಿ ಮಾತಾಡ್ತಿದ್ರು, ಅದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆ?
ಇಲ್ಲಿ ನಮ್ಮ ಹತ್ರ ಕನ್ನಡದಲ್ಲಿ ಹಿಂದಿನಲ್ಲೇ ಮಾತಾಡ್ಕೊಂಡು ಇದು ಮಾಡ್ತಾ ಇದ್ರು, ಮಾತಾಡ್ತಾ ಇದ್ರು, ಕನ್ನಡ ಮಾತಾಡ್ತಾ ಇದ್ರು.
ಆಕೆ ಕನ್ನಡ ಮಾತಾಡ್ಲಿಕ್ಕೆ ಬರ್ತಿತ್ತು
ಅಂದರೆ ಅವ್ರ ಭಾಷೆ ಇದು ನೋಡಿದ್ರೆ ಅವ್ರು ಬಂದು ಈಗ ರೀಸೆಂಟಾಗಿ ಕಲ್ತ್ಕೊಂಡಿರೋ ಥರನೇ ಇತ್ತು. ಮೂಲತಃ ನೇಪಾಳದವರು ಅನ್ಕೊಳ್ತೀನಿ. ನೇಪಾಳಿನಲ್ಲಿ ಮಾತಾಡೋದನ್ನ ಕೇಳಿದ್ದೀನಿ ನಾನು. ನೇಪಾಳಿ ಭಾಷೆ ಮಾತಾಡ್ತಾ ಇದ್ರು ಅವರು. ನಮ್ಮ ಹತ್ರ ಕನ್ನಡದಲ್ಲಿ ಹಿಂದಿನಲ್ಲಿ ಮಾತಾಡ್ತಾ ಇದ್ರು.
ಆ ವ್ಯಕ್ತಿ ಸರ್? ಮನೆ ಬಳಿ ಏನೋ ಮನೆ ಒಳಗಡೆ ಎಲ್ಲ ಹೋಗ್ತಿದ್ನಾ ಅಥವಾ ಇಲ್ಲಿ ಬಂದು ಪಿಕಪ್ ಮಾಡಿ ಮಾತ್ರ ಹೋಗಿದ್ದು ನೋಡಿದಿರಾ?
ನಾವು ನೋಡಿರೋ ಮಟ್ಟಿಗೆ, ಯಾಕಂದ್ರೆ ಇಲ್ಲಿ ನಾವಿರುವಂಥ ಏರಿಯಾನಲ್ಲಿ ಏನಿದೆ, ಬೆಳಿಗ್ಗೆ 9 ಗಂಟೆ 10 ಗಂಟೆಗೆ ಎಲ್ಲರೂ ಕೆಲ್ಸಕ್ಕೆ ತೆರಳಿದ್ರೆ ಮತ್ತೆ ಬರೋದು ರಾತ್ರಿ 9 ಗಂಟೆ 10 ಗಂಟೆ ಆಗುತ್ತೆ.
ಮನೆ ಒಳಗಡೆ ಹೋಗ್ತಿದ್ದೆ ನಾನು ಅಬ್ಸರ್ವ್ ಮಾಡಿ?
ಮಧ್ಯದಲ್ಲಿ ಏನಾಗಿರುತ್ತೆ ಗೊತ್ತಿಲ್ಲ, ಯಾರಿಗೂ ಇರೋದಿಲ್ಲ, ನಾವು ಕೂಡ ಇರೋದಿಲ್ಲ. ನಾವು 12 ಗಂಟೆಗೆ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಹೋಗ್ತೀವಿ. ಸೊ ಯಾರು ನೋಡೋದಿಲ್ಲ. ಹಾಗಾಗಿ ಬಂದು ಮಧ್ಯಾಹ್ನ ವೇಳೆಯಲ್ಲಿ ಬಂದಿದ್ದು ಅಥವಾ ಹಾಗೇನಾದರೂ ಇದ್ದರೆ ಅದು ನೋಡಿರ್ಬೋದು. ಬಟ್ ಬೆಳಗ್ಗೆ ಹೊತ್ತಿನಲ್ಲಿ ಯಾರು ಬರ್ತಾ ಇಲ್ಲ. ಅಂದರೆ ಅವ್ರು ಆಫೀಸ್ಗೆ ಹೋಗ್ಬೇಕಾದ್ರೆ ಬರಬೇಕಾದ್ರೆ ಏನಿತ್ತು, ಬಂದು ಡ್ರಾಪ್ ಮಾಡಿ ಪಿಕಪ್ ಮಾಡಿ ಹೋಗ್ತಾ ಇದ್ರು ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಅಂದರೆ ಮನೆಗೆ ಬರೋದಾಗ್ಲಿ ಹೋಗೋದಾಗ್ಲಿ ಇರಲಿಲ್ಲ.
ಎಸ್ ಸರ್, ಇದಿಷ್ಟು ಕೂಡ ಅಲ್ಲಿರ್ತಕ್ಕಂಥ ಸ್ಥಳೀಯರಾಗಿರ್ತಕ್ಕಂಥ ಗಜೇಂದ್ರ ಹೇಳ್ತಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಅಶೋಕ್ ಜೊತೆ ಶಿವಪ್ರಸಾದ್, TV9 Bengaluru.
ಇನ್ನು ಮಹಾಲಕ್ಷ್ಮಿ ಮರಣೋತ್ತರ ಪರೀಕ್ಷೆ ತಡ ಆಗುವಂತ ಸಾಧ್ಯತೆ ಇದೆ. ಮರಣೋತ್ತರ ಪರೀಕ್ಷೆಗೆ ದೊರೆತಿಲ್ಲ ಇನ್ಕ್ವೆಸ್ಟ್ ಫಾರ್ಮ್, ಹಾಗಾಗಿ ಮರಣೋತ್ತರ ಪರೀಕ್ಷೆ ಸ್ವಲ್ಪ ತಡ ಆಗುವಂತ ಸಾಧ್ಯತೆ ಇದೆ. ಇನ್ಕ್ವೆಸ್ಟ್ ಫಾರ್ಮ್ ಇನ್ನೂ ಕೂಡ ಸಿಕ್ಕಿಲ್ಲ. ಆಸ್ಪತ್ರೆ ಸಿಬ್ಬಂದಿಗೆ ಇನ್ಕ್ವೆಸ್ಟ್ ಫಾರ್ಮ್ ಸಿಕ್ಕ ಮೇಲೆ ಪೋಸ್ಟ್ ಮಾರ್ಟಮ್ ಆರಂಭ ಆಗುತ್ತೆ. ತನಿಖಾಧಿಕಾರಿಯಿಂದ ವೈದ್ಯರಿಗೆ ಇನ್ಕ್ವೆಸ್ಟ್ ಫಾರ್ಮ್ ಅನ್ನು ನೀಡಬೇಕಾಗುತ್ತೆ. ಆ ಸಲ್ಲಿಕೆ ಆದ ನಂತರ ಮರಣೋತ್ತರ ಪರೀಕ್ಷೆಯನ್ನ ಆರಂಭ ಮಾಡಲಾಗುತ್ತೆ. ಬೌರಿಂಗ್ ಆಸ್ಪತ್ರೆಯ ಫೋರೆನ್ಸಿಕ್ ಎಕ್ಸ್ಪರ್ಟ್ನಿಂದ ಪರೀಕ್ಷೆ ನಡೆಯಲಿದೆ. ಡಾಕ್ಟರ್ ದಿಲೀಪ್ ತಂಡದಿಂದ ನಡೆಯುವಂತಹ ಮರಣೋತ್ತರ ಪರೀಕ್ಷೆ.
ಇನ್ನೂ ಕೂಡ ಪೋಸ್ಟ್ ಮಾರ್ಟಮ್ ಸೆಂಟರ್ನ ಫ್ರೀಸರ್ನಲ್ಲೇ ಇರುವಂಥ ಶವ, ಶವ ಅನ್ನೋದಕ್ಕಿಂತ ಶವದ ತುಂಡುಗಳು ಅಂತ ಹೇಳಬೇಕು, ಯಾಕಂದರೆ 50 ಪೀಸ್ಗಳಾಗಿ ಮಾಡಲಾಗಿದೆ ಶವವನ್ನು. ಸೊ ಇನ್ನು ಪೋಸ್ಟ್ ಮಾರ್ಟಮ್ ಸೆಂಟರ್ನ ಫ್ರೀಸರ್ನಲ್ಲಿ ಇಡಲಾಗಿದೆ. ಸೊ ಡಾಕ್ಟರ್ ದಿಲೀಪ್ ಅವರ ಟೀಮ್ ಈ ಒಂದು ಮರಣೋತ್ತರ ಪರೀಕ್ಷೆಯನ್ನು ನಡೆಸುತ್ತೆ. ಆದರೆ ಇನ್ಕ್ವೆಸ್ಟ್ ಫಾರ್ಮ್ ಇನ್ನೂ ಕೂಡ ಸಲ್ಲಿಕೆ ಮಾಡದೇ ಇರುವಂತಹ ಕಾರಣ ಪೋಸ್ಟ್ ಮಾರ್ಟಮ್ ಆರಂಭ ಆಗಿಲ್ಲ. ಬೌರಿಂಗ್ ಆಸ್ಪತ್ರೆ ಫೊರೆನ್ಸಿಕ್ಸ್ ಎಕ್ಸ್ಪರ್ಟ್ನಿಂದ ಈ ಒಂದು ಮರಣೋತ್ತರ ಪರೀಕ್ಷೆ ನಡೆಯುತ್ತೆ. ಸೊ ಮೃತದೇಹದ ಆಯ್ದ ತುಂಡುಗಳ ಟಾಕ್ಸಿಕಲ್ ಎಕ್ಸಾಮಿನೇಷನ್ ಕೂಡ ಮಾಡಲಾಗುತ್ತೆ. ಗಾಯದ ಗುರುತುಗಳೇನಾದರೂ ಇದೆಯಾ, ಯಾವ ಭಾಗದಲ್ಲಿ ಏನು, ಸೊ ಆಯ್ದ ತುಂಡುಗಳ ಪ್ಯಾಥೊಲಾಜಿಕಲ್ ಪರೀಕ್ಷೆಯನ್ನು ಕೂಡ ಮಾಡಲಾಗುತ್ತೆ. ಸೊ ಮೃತದೇಹದ ತುಂಡುಗಳ DNA ಪರೀಕ್ಷೆಯನ್ನು ಕೂಡ ಮಾಡಲಾಗುತ್ತೆ. ಸೊ ಒಬ್ಬ ಹೆಣ್ಣು ಮಗುವನ್ನು 50 ತುಂಡುಗಳಾಗಿ ಒಬ್ಬ ಕತ್ತರಿಸ್ತಾನೆ ಅಂತಂದರೆ ನಿಜಕ್ಕೂ ಇದು ಭಾಳ ಭೀಕರವಾದಂಥ ಒಂದು ಘಟನೆ.